ಮಲೆನಾಡಿನಲ್ಲಿ ಏರಿಕೆ ಕಂಡ ಮಂಗನ ಕಾಯಿಲೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೋಂಕಿತರ ಸಂಖ್ಯೆಯಲ್ಲಿ ಏರಿಕೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ 5ಕ್ಕೂ ಹೆಚ್ಚು ಸೋಂಕಿತರು. ಆರೋಗ್ಯ ಇಲಾಖೆ ಬಳಿ ಇಲ್ಲ ಲಸಿಕೆ. ಮಂಗನ ಕಾಯಿಲೆ ತಡೆಗೆ ತೈಲವೇ ಗತಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 8 ಜನರನ್ನು ಬಲಿ ಪಡೆದಿದ್ದ ಮಂಗನ ಕಾಯಿಲೆ. ಕೊರೋನಾ ನಂತರ ಇನ್ನೇನು ಚೇತರಿಸಿಕೊಳ್ಳುತ್ತಿದೆ ಎನ್ನುವಷ್ಟರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮಲೆನಾಡಿನಲ್ಲಿ ಮಂಗನ ಕಾಯಿಲೆ ಅಟ್ಟಹಾಸ ಮೆರೆಯುತ್ತಿದ್ದು ಮಾರಣಾಂತಿಕ ಸೋಂಕಿನ ಪ್ರಮಾಣ ಗಣನೀಯ ಏರಿಕೆ ಕಾಣುತ್ತಿದೆ. ಚಳಿಗಾಲ ಪ್ರಾರಂಭವಾಗುತ್ತಿರುವ ಬೆನ್ನಲ್ಲೇ ಉತ್ತರ ಕನ್ನಡ ಜಿಲ್ಲೆಯ ಮಲೆನಾಡಿಗರಿಗೆ ಕೊರೋನಾ ನಂತರ ಮಂಗನ ಕಾಯಿಲೆ ಆತಂಕ ಸೃಷ್ಟಿ ಮಾಡಿದೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ, ಹೊನ್ನಾವರ, ಕುಮಟಾ, ಭಟ್ಕಳ, ಜೋಯಿಡಾ ಘಟ್ಟ ಭಾಗದಲ್ಲಿ ಮಂಗನಿಂದ ಹಬ್ಬುವ ಕೆಎಫ್ಡಿ ಕಾಯಿಲೆ ಇದೀಗ ಶಿವಮೊಗ್ಗ ನಂತರ ಉತ್ತರ ಕನ್ನಡ ಜಿಲ್ಲೆಯನ್ನು ಮತ್ತೆ ಕಾಡುತ್ತಿದೆ. ಕಳೆದ 5 ವರ್ಷದಲ್ಲಿ ಮಂಗನ ಕಾಯಿಲೆಗೆ ಜಿಲ್ಲೆಯಲ್ಲಿ 200ಕ್ಕೂ ಹೆಚ್ಚು ಜನ ತುತ್ತಾದರೆ 8 ಜನ ಈ ಕಾಯಿಲೆಯಿಂದ ಮೃತರಾಗಿದ್ದರು. ಇದೀಗ ಶಿವಮೊಗ್ಗ ಜಿಲ್ಲೆಯ ಗಡಿಯನ್ನು ಹೊಂದಿಕೊಂಡಿರುವ ಸಿದ್ದಾಪುರದ ಕೊರ್ಲಕೈ, ಬಿಳಗಿ ಗ್ರಾಮದ ಒಟ್ಟು 5 ಜನರಲ್ಲಿ ಕಾಣಿಸಿಕೊಂಡರೆ ಹಲವು ಜನರಲ್ಲಿ ಈ ಸೋಂಕಿನ ಲಕ್ಷಣ ಕಂಡುಬಂದಿದೆ. ಇನ್ನು ಈ ಭಾಗದ ಜನರ ರಕ್ತ ಮಾದರಿ ಸಹ ಪಡೆಯಲಾಗುತ್ತಿದೆ. ಇನ್ನು ಈ ಭಾಗದಲ್ಲಿ 2 ಮಂಗಗಳು ಸಾವನ್ನಪ್ಪಿದೆ. ಹೀಗಾಗಿ ಈ ಭಾಗದ ಜನರಿಗೆ ಕಾಡಿಗೆ ತೆರಳದಂತೆ ನಿರ್ಬಂಧ ವಿಧಿಸಲಾಗಿದೆ.
ಸಿದ್ದಾಪುರ ತಾಲೂಕಲ್ಲಿ ಜನವರಿ ತಿಂಗಳ ಸುಮಾರು 34 ಸಂಶಯಿತ ಜ್ವರದ ಪ್ರಕರಣಗಳು ಕಂಡುಬಂದಿದೆ. ಸೊ ನಾವು ಅದನ್ನು ಪರೀಕ್ಷೆ ಮಾಡಿದಾಗ ಅದರಲ್ಲಿ 3 ಜನರಿಗೆ ಮಂಗನ ಕಾಯಿಲೆ ಇದೆ ಅಂತ ರಿಪೋರ್ಟ್ ಬಂದಿದೆ, ಪಾಸಿಟಿವ್ ರಿಪೋರ್ಟ್ ಬಂದಿದೆ. ಈಗ ನಾವು ಅವ್ರ ಮನೆಗಳನ್ನ ಭೇಟಿ ಮಾಡಿದ್ದೀವಿ. ಅದರಲ್ಲಿ ಒಬ್ಬರು ಸಂಪೂರ್ಣವಾಗಿ ಗುಣಮುಖರಾಗಿ ಮನೆಯಲ್ಲಿದ್ದಾರೆ. ಇನ್ನೊಬ್ಬರು ಸಾರ್ವಜನಿಕ ಆಸ್ಪತ್ರೆ ಸಿದ್ದಾಪುರದಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನೊಬ್ಬ ಹುಡುಗ ಬಂದ್ಬಿಟ್ಟು ಮಂಗಳೂರಲ್ಲಿ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ. ಇನ್ನೊಬ್ಬರು ಹೆಣ್ಮಗಳು, ಸುಮಾರು 40 ಹೆಣ್ಮಗಳು ಸಂಶಯಿತ ಮಂಗನ ಕಾಯಿಲೆ ಜ್ವರದಿಂದ ನಮ್ಮ ಸಿದ್ದಾಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಗಾಬರಿ ಪಡೋಂಥದ್ದು ಏನಿಲ್ಲ, ಜನ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದರೆ ಒಳ್ಳೆಯದು. ನಾವು ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಅರಿವು ಮೂಡಿಸುತ್ತಾ ಇದ್ದೀವಿ. ಜೊತೆಗೆ ನಮ್ಮ ಜನ ಕಾಡಿಗೆ ಹೋದಾಗ, ಕೆಲಸ ಕಾರ್ಯಗಳಿಗೆ ಕಾಡಿಗೆ ಹೋದಾಗ ಈ ಒಂದು ಡೆಪ್ಪ ಅಂತ ಔಷಧಿ, ಇದನ್ನು ನಾವು ಲೋಷನ್ ಇದು, ಇದನ್ನು ನಾವು ಕೊಡ್ತಾ ಇದ್ದೀವಿ. ಇದನ್ನು ಎಕ್ಸ್ಪೋಸ್ ಪಾರ್ಟ್ ಆಫ್ the body ಅಂದರೆ ಕೈ ಕಾಲಿಗೆ ಹಚ್ಕೊಂಡು ಹೋದರೆ ನಮಗೆ ಟಿಕ್ಸ್ ಕಡಿತದಿಂದ ನಾವು ಪಾರಾಗ್ಬೋದು. ಅದಾದ ನಂತರ ವಾಪಸ್ ಬಂದು ಕೆಲಸ ಆಗಿ ವಾಪಸ್ ಬಂದ ನಂತರ ಚೆನ್ನಾಗಿ ಬಿಸಿನೀರಲ್ಲಿ ಸ್ನಾನ ಮಾಡೋವಂಥದ್ದು ಮತ್ತು ಬಟ್ಟೆಗಳನ್ನೆಲ್ಲ ನಾವು ಬಿಸಿನೀರಲ್ಲಿ ತೊಳೆದು ಹಾಕೋಂಥದ್ದು. ಈ ಸದ್ಯಕ್ಕೆ ನಮಗೆ ಯಾವುದೇ ರೀತಿ ಗಾಬರಿ ಪಡೋವಂಥ ಕೇಸ್ಗಳು ಯಾವುದೂ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಆರೋಗ್ಯ ಚೆಕಪ್ಗಳನ್ನು ಮಾಡ್ತಾಯಿದ್ದೀವಿ, ಸ್ಯಾಂಪಲ್ಸ್ಗಳನ್ನ ತೊಗೊಳ್ಳೋವಂಥದ್ದು ಮತ್ತು ಪ್ರೈವೇಟ್ ಪ್ರಾಕ್ಟಿಷನರ್ಸ್ಗಳು ಮತ್ತು ನಮ್ಮ ಗೌರ್ಮೆಂಟ್ ಡಾಕ್ಟರ್ಸ್ಗಳಿಗೆ ಇದ್ರ ಬಗ್ಗೆ ಸೆನ್ಸಿಟೈಸ್ ಮಾಡಿ ಅನುಮಾನಾಸ್ಪದ ಪ್ರಕರಣಗಳಲ್ಲಿ ಸ್ಯಾಂಪಲ್ಸ್ಗಳನ್ನ ತಗೊಳ್ಳೋವಂಥದ್ದು. ನಾವು ಉಚಿತವಾಗಿ ಶಿವಮೊಗ್ಗದಲ್ಲಿ VDLಲ್ಲಿ ನಾವು ಪರೀಕ್ಷೆಯನ್ನು ಮಾಡಿ ಆ ರಿಪೋರ್ಟ್ ಸಹ ನಾವು ಕೊಡ್ತಾಯಿದ್ದೀವಿ.
ವರ್ಷದ ಮೊದಲೇ ಸಿದ್ದಾಪುರದಲ್ಲಿ ಮಂಗನ ಕಾಯಿಲೆ ಖಾತೆ ತೆರೆದಿದೆ. ಆದರೆ ಈ ಕಾಯಿಲೆಗೆ ಈ ಹಿಂದೆ ನೀಡಲಾಗುತ್ತಿದ್ದ ಲಸಿಕೆಯನ್ನು ಪರಿಣಾಮಕಾರಿ ಅಲ್ಲ ಹಾಗೂ ಗುಣಮಟ್ಟದ ಕಾರಣ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಸಿಡಿಎಸ್ಸಿಒ ಹಿಂಪಡೆದಿದೆ. ಹೀಗಾಗಿ ಮಂಗನ ಕಾಯಿಲೆಗೆ ಲಸಿಕೆ ಸಹ ಇಲ್ಲ. ಹೀಗಾಗಿ ಜಿಲ್ಲಾ ಆರೋಗ್ಯ ಇಲಾಖೆ ಸೊಳ್ಳೆ, ಉಣಗು, ತಿಗಣೆಗಳು ಕಚ್ಚದಂತೆ ತಡೆಯುವ ಡಿಎಂಪಿ ಆಯಿಲ್ನನ್ನು ಮಾತ್ರ ಜನರಿಗೆ ನೀಡುತ್ತಿದ್ದು 2 ವರ್ಷದಿಂದ ಲಸಿಕೆ ಬಂದ್ ಮಾಡಿದೆ. ಹೀಗಾಗಿ ಜನರಲ್ಲಿ ಸಹ ಲಸಿಕೆ ಇಲ್ಲದ ಕಾರಣ ಭಯ ಹುಟ್ಟುವಂತೆ ಮಾಡಿದೆ. ಇನ್ನು ಆರೋಗ್ಯ ಇಲಾಖೆಯೊಂದಿಗೆ ಸ್ಥಳೀಯ ಶಾಸಕರು ಸಭೆ ನಡೆಸಿ ಔಷಧ ಇಲ್ಲದ ಕಾರಣ ಜನರಲ್ಲಿ ಜಾಗೃತಿ ಮೂಡಿಸಲು ಕ್ರಮ ಕೈಗೊಳ್ಳಲು ತಿಳಿಸಿದ್ದಾರೆ.
ಡಾಕ್ಟರ್ಸ್ ಎಲ್ಲೆಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಇವತ್ತು ಮಂಗನ ಕಾಯಿಲೆ ಕಾಣ್ತಾ ಇದೆಯೋ ಅಂತಲ್ಲಿ ನಮ್ಮ ಡಾಕ್ಟರ್ಸ್ ಹೋಗಿ ಅಲ್ಲಿ ಕ್ಯಾಂಪನ್ನು ಮಾಡಿ ಅಲ್ಲೆಲ್ಲರೂ ಕೂಡ ಒಂದು ಸ್ವಲ್ಪ ಚಿಕಿತ್ಸೆಯನ್ನು ಕೊಡುವಂಥದ್ದು, ಪರೀಕ್ಷೆ ಮಾಡಿ ಅಲ್ಲಿ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸನ ಮಾಡಬೇಕಂತ ವಿಚಾರವನ್ನು ಈ ಸಭೆಯಲ್ಲಿ ನಾವು ವ್ಯಕ್ತಪಡಿಸಿದರು. ಆ ರೀತಿಯಲ್ಲಿ ಎರಡು ತಂಡವಾಗಿ ಅವರು ಬಂದಂಥ ಗ್ರಾಮಗಳಿಗೆ ಮಂಗನ ಕಾಯಿಲೆ ಏನಿದೆಯೋ ಆ ಭಾಗದಲ್ಲಿ ಹೋಗಿ ಅಲ್ಲಿಯ ಎಲ್ಲ ಜನಗಳನ್ನು ಅವರ ತಪಾಸಣೆ ಮಾಡುವಂಥದ್ದು ಮತ್ತು ಈ ಕಾಯಿಲೆ ಯಾವ ರೀತಿಯ ಬರುವಂಥದ್ದು, ಯಾವ ರೂಪದಲ್ಲಿ ಬರುವಂಥದ್ದು, ಅದನ್ನು ಸರಿಯಾದ ರೀತಿಯಲ್ಲಿ ಅವರಿಗೆ ಮನ ಮುಟ್ಟುವ ರೀತಿಯಲ್ಲಿ ಹೇಳಿ ಅವರು ಏನಾದರೂ ಜ್ವರ, ಥಂಡಿ, ತಲೆನೋವು ಅಥವಾ ಭೇದಿ ಇಂಥದ್ದು ಬಂದಾಗ ತಕ್ಷಣ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ಸಂಪರ್ಕ ಮಾಡಿ, ಇಲ್ಲಿ ಏನಾದರೂ ಅವರಿಗೆ ಹೆಚ್ಚಿನ ಚಿಕಿತ್ಸೆ ಸಿಕ್ಕಿಲ್ಲ ಅಂತಂದಾಗ ಅಥವಾ ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕಂದಾಗ ಇಲ್ಲಿಂದಲೇ ಅವರನ್ನು ಮಣಿಪಾಲಕ್ಕೆ ಕಳಿಸಿ ಅಲ್ಲಿ ಚಿಕಿತ್ಸೆ ಕೊಡ್ಸಕ್ಕಂಥ ಕೆಲಸ ಇವತ್ತು ನಾವು ನಮ್ಮ ಸರ್ಕಾರ ಇವತ್ತು ಮಾಡ್ತಾಯಿದ್ದೀವಿ. ಅದರ ಉಪಯೋಗವನ್ನು ಈ ಭಾಗದ ಜನ ಎಲ್ಲರೂ ಕೂಡ ಪಡ್ಕೊಳ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ ನಾನು. ಇದು ಬಹಳ ದೊಡ್ಡ ಕಾಯಿಲೆ ಅಲ್ಲ, ಇದು ನಾವೇ ಇದನ್ನು ಸರಿಯಾದ ರೀತಿಯಲ್ಲಿ ಸ್ವಲ್ಪ ಈ ಥರದ ಒಂದು ಲೋಷನ್ನ ನಾವೆಲ್ಲರೂ ಅಪ್ಲೈ ಮಾಡ್ಕೊಂಡ್ರೆ ಕೆಲಸಕ್ಕೆ ಹೋಗುವಾಗ ಅಥವಾ ಕಾಡಿಗೆ ಹೋಗುವಾಗ ಮೈಗೆ, ಕೈಗೆ, ಕಾಲಿಗೆ ಎಲ್ಲ ರೀತಿಯಲ್ಲಿ ಹಚ್ಕೊಂಡು ಹೋದಾಗ ಅದನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಅದೇ ಕಾಡಿಂದ ಅಥವಾ ಕೆಲಸದಿಂದ ಬಂದಾಗ ಬಂದು ಮತ್ತೆ ಬಿಸಿನೀರಿಂದ ಎಲ್ಲ ಸ್ನಾನ ಮಾಡಿ ಮತ್ತು ಈ ಥರದ ಎಣ್ಣೆಗಳನ್ನು ಮನೇಲಿರ್ತಕ್ಕಂಥ ಎಲ್ಲರಿಗೂ, ಮಕ್ಕಳಿಗೆ ಎಲ್ಲರಿಗೂ ಹಚ್ಚಿದಾಗ ಇದರಿಂದ ತಪ್ಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರೂ ಕೂಡ ವಿನಂತಿ ಮಾಡ್ಕೊಳ್ತೀನಿ ನಾನು. ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಈ ರೀತಿಯ ಎಣ್ಣೆಯನ್ನು ಮೈಗೆ ಹಚ್ಚುವಂಥದ್ದು, ಅದರಲ್ಲೂ ಶಾಲೆ ಹೋಗ್ತಕ್ಕಂಥ ಮಕ್ಕಳಿಗೆ ಅವರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಕೈಗೆ ಕಾಲಿಗೆ ಎಲ್ಲ ಕಡೆಗೂ ಹಚ್ಚಿ ಒಳ್ಳೆಯ ಫುಲ್ ಬಟ್ಟೆನ, ಇದರ ಬಟ್ಟೆ ಫುಲ್ಲು ಪ್ಯಾಂಟು ಮತ್ತು ಕೈ ತುಂಬ ಕೈ ತೊಳ್ತಾ ಇರ್ತಕ್ಕಂಥ ಶರ್ಟನ್ನು ಹಾಕಿ ಕಳಿಸಿ ಮಕ್ಕಳ ಆರೋಗ್ಯವನ್ನು ಅಷ್ಟೇ ಮುಖ್ಯ ಇರುವಂಥದ್ದು. ಆ ರೀತಿಯಲ್ಲಿ ಎಲ್ಲ ರೀತಿಯ.
ಸದ್ಯ ಹೋದೆಯ ಪಿಶಾಚಿ ಎಂದರೆ ಬಂದೆಯ ಗವಾಕ್ಷಿ ಎನ್ನುವಂತೆ ಮಾರಣಾಂತಿಕ ಮಂಗನ ಕಾಯಿಲೆ ಉತ್ತರ ಕನ್ನಡ ಜಿಲ್ಲೆಯ ಮಲೆನಾಡಿಗರನ್ನು ಬೆಂಬಿಡದೆ ಕಾಡುತ್ತಿದ್ದು, 2 ವರ್ಷದಿಂದ ಲಸಿಕೆ ಇಲ್ಲದೆ ತೈಲವೇ ಗತಿ ಎನ್ನುವಂತಾಗಿದ್ದು, ದೊಡ್ಡ ಮಟ್ಟದ ಸಾವು ನೋವುಗಳು ಆಗುವುದರೊಳಗೆ ಸರ್ಕಾರ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳಬೇಕಿದೆ.